Sulepet ಗ್ರಾಮದಲ್ಲಿ ಶಾಂತಿಯುತವಾಗಿ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ನಡೆಯಿತು. ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದಲ್ಲಿ ಇಂದು ಎಸ್ ಎಲ್ ಸಿ ಪರೀಕ್ಷೆಗಳು ಜರುಗಿದವು. ಕರ್ನಾಟಕ ಪಬ್ಲಿಕ್ ಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಆರುನೂರ ನಲವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಶ್ರೀ ಗುರುನಂಜೇಶ್ವರ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ಮೂರುನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಪರೀಕ್ಷಾ ಕೇಂದ್ರದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಬಂದೋಬಸ್ತ್ ಕೈಗೊಂಡಿದ್ದರು. Mehboob, ONSPOT News, Sulepeth.
Sir, ನನ್ನ ಹೆಸರು ಅಶೋಕ್ ಅಂತ, ತಾಲೂಕಾ S S L C nodal ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಟೋಟಲಿ ಚಿಂಚೋಳಿಯಲ್ಲಿ ಒಟ್ಟು ಮೂರು ಸಾವಿರದ ಆರುನೂರ ಹದಿನೆಂಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಈ ವರ್ಷ ತೆಗೆದುಕೊಳ್ತಾ ಇದ್ದಾರೆ. ಅದರಲ್ಲಿ ನಾವು ಒಂಬತ್ತು ಕೇಂದ್ರಗಳನ್ನು ಚಿಂಚೋಳಿ ತಾಲೂಕಿನಲ್ಲಿ ಮಾಡಿದ್ವಿ. ಪ್ರತಿ ಕೇಂದ್ರಕ್ಕೂ ಸುಮಾರು ನೂರ ಐವತ್ತಾರು ಕೊಠಡಿಗಳಿದ್ದಾವೆ ಕೋಣೆಯನ್ನು ಮಕ್ಕಳ ಪರೀಕ್ಷೆ ಬರೆಯೋದಕ್ಕೆ. ಜೊತೆಗೆ ಎಲ್ಲ ಕಾರಿಡರಲ್ಲಿ ಕ್ಯಾಮ್ರಾ, ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಿದ್ವಿ. ಎಲ್ಲ ಕೋಣೆಗಳಿಗೂ ಸಹಿತ ಸಿ ಸಿ ಕ್ಯಾಮ್ರಾವನ್ನು ಹಾಕ್ಕೊಂಡಿದ್ವಿ. ಅದ್ರ ಜೊತೆಗೆ ಡಿ we are number ಜೊತೆಗೆ ನಾವು ಒಂದು ವೆಬ್ಕಾಸ್ಟಿಂಗ್ ಸಿಸ್ಟಮನ್ನು ಸಹಿತ ಇವತ್ತು ನಮ್ಮ ಕಮಿಷನರ್ ಅವರ ಆದೇಶದಂತೆ ನಾವು ವೆಬ್ಕಾಸ್ಟಿಂಗನ್ನು ಸಹಿತ ಮಾಡ್ಕೊಂಡಿದ್ವಿ. ಈಗಾಗಲೇ ನಾವು ಚಿಂಚೋಳಿ ತಾಲೂಕಿನಲ್ಲಿ ಆದರ್ಶ ವಿದ್ಯಾಲಯ ಪೋಲಕ್ಪಳ್ಳಿ ಶಾಲೆಯಲ್ಲಿ ಆ ಒಂಬತ್ತು ಸೆಂಟ್ರದ ಒಂದು ವೆಬ್ಕಾಸ್ಟಿಂಗನ್ನು ಮಾಡಿಕೊಂಡು, ಒಂಬತ್ತು ವೀಕ್ಷಣಾ ದಳ ಅಂತ ಮಾಡಿಕೊಂಡು ಒಂಬತ್ತು ಒಂದು ಅಧಿಕಾರಿಗಳನ್ನು ಅಲ್ಲಿ ನೇಮಕವನ್ನು ಮಾಡಿದ್ವಿ. ಜೊತೆಗೆ ತಾಲೂಕಿನಲ್ಲಿ ಚಂದನ್ಕೇರ, ಚುಮ್ಮಂಚೋಡು ಮತ್ತು ಕೊಂಚಾವರಮು, ಚಿಂಚೋಳಿ ಮತ್ತು ಸುಲೆಪೇಟು, ಆಮೇಲೆ ಕೋಡ್ಲಿ ಈ ಕಡೆ ಎಲ್ಲ ನಾವು ಸೆಂಟ್ರನ್ನ ಮಾಡಿದ್ವಿ. ಸುಮಾರು ಐದು ಸೆಂಟ್ರನ್ನ ನಾವು ಸೂಕ್ಷ್ಮ ಕೇಂದ್ರ ಅಂತ ಮಾಡಿ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು, ಎಲ್ಲ ತರಬೇತಿಯನ್ನು ಸೂಪರ್ವೈಸರಿಗೆ, ಮುಖ್ಯ ಅಧೀಕ್ಷಕರಿಗೆ ಎಲ್ರಿಗೂ ತರಬೇತಿಯನ್ನು ಕೊಟ್ಟು ಪರೀಕ್ಷೆಯನ್ನು ಸುಲಲಿತವಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕತೆಯಿಂದ ನಡೆಸುವಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಈ ದಿನದ ಇಲ್ಲಿವರೆಗಿನ ನಮ್ಮದು ಇವತ್ತಿನ ಪರೀಕ್ಷೆ ಪ್ರಥಮ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಇಲ್ಲಿವರೆಗಿನ ನಮಗೆ ಮೂರು ಸಾವಿರದ ಮುನ್ನೂರ ಐವತ್ತು ಜನ ಪ್ರೆಸೆಂಟ್ ಆಗಿದ್ದಾರೆ. ಅದರಲ್ಲಿ ನೂರ ಐವತ್ತು ಜನ ಇವತ್ತು ಅಬ್ಸೆಂಟ್ ಆಗಿ ಅಬ್ಸೆಂಟ್ ಇದ್ದಾರೆ. ಟೋಟಲ್ ಇವತ್ತು ಮೂರು ಸಾವಿರದ ಮುನ್ನೂರ ಐವತ್ತು ಜನ ಪ್ರೆಸೆಂಟು.
ಒಟ್ಟು ಶಿಕ್ಷಕರ ಸಂಖ್ಯೆ ಎಷ್ಟು?
ಟೋಟಲಿ ಒನ್ನೂರ ಐವತ್ತಾರು ಕೊಠಡಿ ಇದ್ದಾವೆ ಸರ್. ಐನೂರ ಐವತ್ತಾರಕ್ಕೂ ನಾವು ಕೊಟ್ಟಿದ್ವಿ. ಆಮೇಲೆ ಯಾವ ಸಬ್ಜೆಕ್ಟ್ ಇರುತ್ತೋ ಆ ಸಬ್ಜೆಕ್ಟ್ ದಿನ ಆ ಟೀಚರ್ಸನ್ನು ರಿಲೀವ್ ಮಾಡಿರೋದ್ರಿಂದ ನಾವು ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಹಾಕಿ ಮೋರ್ ದೆನ್ ಎರಡುನೂರಕ್ಕಿಂತ ಹೆಚ್ಚಿನ ಸಿಬ್ಬಂದಿಗಳನ್ನು ಪರೀಕ್ಷೆ ಕಾರ್ಯಕ್ಕೆ ನೇಮಿಸಿದ್ವಿ.
ಪರೀಕ್ಷೆ ಪ್ರಾರಂಭವಾಗಿವೆ. ಎಲ್ಲ ಕೊಠಡಿಗಳು ತಾವು ವಿಸಿಟ್ ಮಾಡಿ ಸೌಕರ್ಯಗಳು ಹೇಗಿವೆ ಅಂತ ಹೇಳ್ಬೋದಾ?
ಎಸ್, ಎಲ್ಲ ಕಡೆಗೂ ನಾವು ಸೌಕರ್ಯ, ನೀರಿನ ವ್ಯವಸ್ಥೆ ಇದೆ ಸರ್. ಶೌಚಾಲಯ ವ್ಯವಸ್ಥೆನ ಮಾಡಿದ್ವಿ, ಮಕ್ಕಳಿಗೆ ಕುಡಿಯುವ ವ್ಯವಸ್ಥೆ, ನೀರಿನ ವ್ಯವಸ್ಥೆ. ಆಮೇಲೆ ಅಷ್ಟೇ ಅಲ್ಲ, ನಮ್ಮ ಸರ್ಕಾರದ ಆದೇಶದಂತೆ ಇವಾಗ ಮಿಡ್ ಡೇ ಮಧ್ಯಾಹ್ನ ಬಿಸಿ ಊಟದ ವ್ಯವಸ್ಥೆಯನ್ನು ಸಹಿತ ಪ್ರತಿ ಕೇಂದ್ರದಲ್ಲಿ ಸಹಿತ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಈಗಾಗಲೇ ನಾನು ಸುಮಾರು ಒಂದು ಐದು ಸೆಂಟ್ರಿಗೆ ನಾನು ವಿಸಿಟ್ ಮಾಡಲಾಗಿದ್ದು, ಎಲ್ಲ ಸೆಂಟ್ರಲ್ಲಿಯೂ ಸಹಿತ ನಮಗೆ ಬಂದಂಥ ಮಾಹಿತಿ ಪ್ರಕಾರ ಶಾಂತಿಯುತವಾಗಿ, ಭಾಳಷ್ಟು ಪಾರದರ್ಶಕವಾಗಿ ಪರೀಕ್ಷೆಯನ್ನು ಭಾಳ ಸುವ್ಯವಸ್ಥಿತವಾಗಿ ನಡೆದಿದೆ.
ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಹೆಂಗೆ ಇದು ಮಾಡ್ತಾ ಕೋಪರೇಷನ್?
ತುಂಬ ಅವರು ಸಹಕಾರ ಭಾಳ ಚೆನ್ನಾಗಿದೆ ಸರ್. ಎಲ್ಲ ಆರೋಗ್ಯ ಇಲಾಖೆಗೂ ನಾವು ಪತ್ರವನ್ನು ಬರೆಯಲಾಗಿದ್ದು, ಆರೋಗ್ಯ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಅವರು ಎಲ್ಲ ಸಹಕಾರ ಕೊಟ್ಟು ಎಲ್ಲ ಕಡೆ ಅವರು ಜಾಯ್ನ್ ಆಗಿದ್ದಾರೆ. ಪೊಲೀಸು ಸಹಿತ ಭಾಳಷ್ಟು ವ್ಯವಸ್ಥಿತವಾಗಿ, ಶಾಂತಿಯುತವಾಗಿ ಈ ಒಂದು ಕೆಲಸ ಕಾರ್ಯವನ್ನು ನೆರವೇರಿಸಲಿಕ್ಕೆ ಅವರು ಬಂದೋಬಸ್ತವನ್ನು ಸಹಿತ ಕೊಟ್ಟಿದ್ದಾರೆ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.